ವೆಂಕಟರಾಮಯ್ಯನವರೇ, ರತ್ನ ಅವರ ವಿಚಾರಗಳನ್ನು ಮಾತಾಡೋದಕ್ಕೆ ನೀವು ನಮಗೆ ಒಂದು ಅನರ್ಘ್ಯ ರತ್ನದ ರೀತಿಯಲ್ಲಿ ಸಿಕ್ಕಿದ್ದೀರಿ.
ಸರ್, ಎಲ್ಲಿ ಎಲ್ಲಿ ಸರ್ ದೊಡ್ಡ ಮಾತು.
ನಾವು ಸಂದರ್ಶನ ಮಾಡುವಾಗ ಸಾಮಾನ್ಯವಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆದರೆ ಸಿನಿಮಾದ ತಂತ್ರಜ್ಞತೆ ಅದ್ರ ಬಗ್ಗೆ ಮಾತಾಡ್ತೀವಿ. ಟಿ ಜನಾರ್ದನ್ ಅಂತ ಒಬ್ಬರು ಬಂದಿದ್ದರು, ಅವ್ರ ಹತ್ರ ಆ ವಿಚಾರಗಳನ್ನು ಮಾತಾಡ್ತೀವಿ.
ಹೌದು ಹೌದು
ಈ ಡಬಲ್ ಆ್ಯಕ್ಟಿಂಗ್ ಹೇಗೆ ತೆಗಿತಾರೆ ಇದು ಎಲ್ಲ. ಅವರು ಫೋಟೋಗ್ರಫರ್ ಆಗಿ ಬಂದವರು, ಆಮೇಲೆ ನಿರ್ದೇಶಕರು ಆದರು, ನಿರ್ಮಾಪಕರು ಆದರು. ನಿಮ್ಮ ಹಾಗೇನೆ ಸಾಕಷ್ಟು ಕೆಲಸ ಮಾಡಿ ಎಲ್ಲೋ ಒಂದು ಕಡೆ ಎಲೆ ಮರೆ ಕಾಯಿ ಥರ ಇದ್ದಾರೆ.
ಹೌದು
ಇನ್ನು ಚಿಕ್ಕಣ್ಣನವರು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಆಮೇಲೆ ಡೈರೆಕ್ಟ್ರಾಗಿ Rajkumar ಅವರ ಕ್ಯಾಂಪ್ನಲ್ಲಿದ್ದವರು.
ಹೌದು ಹೌದು
ಎಂಥ ಒಬ್ಬ ಒರಟು ಮನುಷ್ಯ ಬಳ್ಳಾರಿ ಕಡೆಯವರು ಅಂದರೆ, Rajkumar ಅವರ ಸಂಪರ್ಕಕ್ಕೆ ಬಂದ ಮೇಲೆ ಇವತ್ತಿಗೂ Rajkumar ಅವರ ಆದರ್ಶಗಳನ್ನೇ ಇಟ್ಕೊಂಡು ಹೋಗ್ತಾ ಇದ್ದಾರೆ ಮುಂದಕ್ಕೆ.
ಹೌದು ಹೌದು
ಅಂಥ ಒಬ್ಬ ವ್ಯಕ್ತಿ ಅವರು ಅಷ್ಟೇ. ಅವ್ರ ಹತ್ರ ಮಾತಾಡುವಾಗ ನಾವು ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆನೇ ಮಾತಾಡ್ತಾ ಇದ್ವು.
ಹೌದು.
ಸಾಕಷ್ಟು ವಿಚಾರಗಳನ್ನು ವೀಕ್ಷಕರಿಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವು ನಮಗೆ ಒಂದು ರೀತಿ ಸಂಗೀತ ರತ್ನ ಶಾಲೆ ಪ್ರಾಂಶುಪಾಲರು, ಸ್ಥಾಪಕರು, ಒಂದು ರೀತಿಯಲ್ಲಿ ಅನರ್ಘ್ಯ ರತ್ನದ ರೀತಿಯಲ್ಲಿ ಸಿಕ್ಕಿದ್ದೀರಿ.
ತುಂಬ ಸಂತೋಷ.
ನಿಮ್ಮ ಹತ್ರ ಸಂಗೀತದ ವಿಷಯ ಸ್ವಲ್ಪ ಮಾತಾಡೋಣ. ನನಗೆ ನಿಮ್ಮ ಹಾಗೆ ಸಂಗೀತದ ಬಗ್ಗೆ ಶಾ ಶಾಸ್ತ್ರೀಯ ಜ್ಞಾನ ಇಲ್ಲ, ಆದರೆ ತುಂಬ ಆಸಕ್ತಿ ಇದೆ. ಹಾಡುಗಳನ್ನು ಹಾಡಬಲ್ಲೆ, ಒಂದು ಮಟ್ಟಕ್ಕೆ ಕೇಳುವ ಮಟ್ಟಕ್ಕೆ ಹಾಡಬಲ್ಲೆ. ಈ ಎಪ್ಪತ್ತನೇ ವಯಸ್ಸಿನಲ್ಲೂ ಹಾಡ್ತೀನಿ ನಾನು, ಎಪ್ಪತ್ತೊಂದನೇ ವರ್ಷದಲ್ಲೂ.
ಸೊಗಸಾಗಿ ಆನಂದವಾಗಿ ಆಡ್ತೀರಿ.
ಕೆಲವರು ಸೊಗಸಾಗಿ ಹಾಡ್ತೀರಾ ಅಂತಾರೆ, ಇನ್ನು ಕೆಲವರು ಹಾಡಬೇಡಿ ಸರ್ ಅಂತಾರೆ.
ಇಲ್ಲ, ಹೌದು
ಎರಡನ್ನೂ ಸಮಾನವಾಗಿ ತಗೋತೀನಿ, ಯಾಕೆಂದರೆ ಎಲ್ಲವೂ ಎಲ್ರಿಗೂ ಇಷ್ಟ ಆಗಬೇಕಾಗಿಲ್ಲ.
ಹೌದು,
ಈಗ ಕಪ್ಪು ಬಿಳುಪು ಸಿನಿಮಾದ Music ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಅದ್ರ ಬಗ್ಗೆ ಮಾತಾಡೋಣ ಸರ್.
ಹಾಂ ಸರ್.
ಪುಟ್ಟಣ್ಣಾಜಿ ಅವ್ರ ಹತ್ರ ನೀವು Music ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ.
ಅಲ್ಲ,
ಯಾಕೆಂದರೆ ಬೇರೆಯವರಾದರೆ ಇಷ್ಟು ಹಾಡಿದರೆ ಇಂತಿಂಥ ಸಿಚುವೇಶನ್ನು, ಇಂತಿಂಥ ಸಾಂಗು, ಈ ಥರ ಸಾಂಗುಗಳು ಬರಬೇಕು ಅಂತ ಹೇಳಿ ಹೊರಟೋಗ್ತಾರೆ.
ಹೌದು ಹೌದು ಹೌದು.
ಇವ್ರು ಹಾಗಲ್ಲ, ಸಂಗೀತನ ಮೊದಲು ಸಿದ್ಧ ಮಾಡಿಕೊಂಡು ಪೂರ್ತಿ ಪೇಪರ್ ವರ್ಕ್ ಮುಗಿಸ್ಕೊಂಡು ಆಮೇಲೆ ಅವರು ಕ್ಯಾಮ್ರಾ ಹಿಡ್ಕೊಂಡು ಬರೋದು.
ಸಾಹಿತ್ಯನ ನೋಡಿ ಅದು ಕರೆಕ್ಟಾಗಿ ಸಿಂಕ್ರನೈಸ್ ಆಗ್ತಾ ಇದೆಯಾ, ಏನಾದ್ರು ವ್ಯತ್ಯಾಸ ಇದೆಯಾ.
ಹ್ಞೂ
ಆಮೇಲೆ ವಾದ್ಯಗಳ ಬಳಕೆನೂ ಅವ್ರು ಹೇಳ್ತಿದ್ರು, ಇಲ್ಲಿ ಇಂಥ ವಾದ್ಯನೇ ಹಾಕ್ಬೇಕ್ರಿ, ಅಲ್ಲಿ ರಿಚ್ ಸೌಂಡು ಅಲ್ಲಿ ಇದು ಬರಬೇಕು, ಎಫೆಕ್ಟಿವ್ ಬರಬೇಕು, ನಂದು ಈ ರೀತಿ ಇರ್ತದೆ, ನನ್ನ ತಲೆಯಲ್ಲಿ ಇದಿದೆ, ನೀವು ನೋಡಪ್ಪ ಅದನ್ನ ಈ ಥರ ಮಾಡಿ, ನಾವೇನಾದರೂ ಒಂದು ಮಾಡಿ ಚೇಂಜಸ್ಸು ಹೇಳ್ತಿದ್ರು ಅವರು.
ಹ್ಞೂ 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 ಹ್ಞೂ
ಅಂಥ ಮಹಾಪಂಡಿತರು. ಆಮೇಲೆ ಅವ್ರ ಅಣ್ಣವರು ಹಾಗೆ ನಾವು ಏನೋ ಒಂದು ಕಂಪೋಸ್ ಮಾಡಿದ್ರೆ ಒಪ್ಕೋತಿರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಅವ್ರಿಗೆ ಹೇಳೋರು ಹೀಗೆ ಬರಬೇಕು, ಹೀಗೆ ಬರಬೇಕು. ಇವು ನಾವು ನಮ್ಮ ನಾದ ಬ್ರಹ್ಮ ನಮ್ಮ ರತ್ನಮ್ಮವರು ಅವ್ರು ಹೇಳೋದೇ ತಡ ಫಸ್ಟೇ ಇದು ಹಿಡಿದು ಬಿಡೋರು.
ಹ್ಞೂ ಹ್ಞೂ
ನಮ್ಮ ಶಿವಶಂಕರ್ ಅವರು ಗೀತೆನ ಮನೆ ಕಟ್ಟಿ ನೋಡು ಅಂದ್ರೆ ಅವರು ರವಿ ಸಾರ್ ಜೊತೆ ತಿಂಡಿ ತಿನ್ನಕ್ಕೆ ಹೋಗೋಗಿ ಹೇಳಿರೋದು, ನೀನು ಕನ್ನಡ ಬ ಗೊತ್ತಾ ನಿನಗೆ?
ಹ್ಞೂ ಹ್ಞೂ
ಇಲ್ಲ ಸರ್ ಗೊತ್ತಿಲ್ಲ. ನಾನು ಒಂದು ಕನ್ನಡದಲ್ಲಿ ಏನೇನೋ ಬರ್ಕೊಟ್ರೆ ನೀನು ತಮಿಳಲ್ಲಿ ಬರ್ಕೊಂಡು ಅದನ್ನ ಒಂದು ಟ್ಯೂನ್ ಮಾಡ್ತೀಯಾ ಅಂತನೂ ಮಾಡ್ತೀನಿ.
ಹ್ಞೂ
ಹಾಂ ಕೊಡ್ತೀನಿ, ನಾವು ಕಾಫಿ ಕುಡ್ಕೊಬತ್ತೀವಿ, ಒಂದು ಒಂದೇ ಒಂದು ಲೈನು ಮಾಡು, ಒಂದು ಲೈನೇನು ಮೂರು ಲೈನ್ ಎಲ್ಲ ಮಾಡಿಬಿಟ್ರಿ ಇವ್ರು ಬರೋದೊಳಗಾಗಿ.
ಹ್ಞೂ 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 ಹ್ಞೂ
ಅದ್ಭುತವಾದ ಸಾಂಗ್ ಅದು, ಟೈಟ್ಲ್ ಸಾಂಗ್ ಅದು.
ಹ್ಞೂ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು, ಕನ್ನಡದ ಗಾದೆ ಇದು ತಿಳಿಯದ
ಮದುವೆ ಮಾಡಿ ಇಲ್ಲಿಗೆ ಏನು ಸರ್ ಅವರು ತಿಳಿಯಲಾರೆಯ ಆ ಹಾಡನ್ನು ಇವರು ನೋಡಿ, ನಾನು ನೆಕ್ಸ್ಟು ನನ್ನ ಚಿತ್ರಕ್ಕೆ ಇದೇ ಕೊಡಬೇಕು ಅಂತ ಮನೆ ಕಟ್ಟಿ ನೋಡಿ ಫಸ್ಟ್ ಇದು ಕೊಡ್ತಾರೆ. ಶಿವಶಂಕರ್ ಇಂಟ್ರಡ್ಯೂಸ್ ಮಾಡಿರೋರು. ಅದಕ್ಕೆ ಸಂಗೀತ ಜ್ಞಾನ ಅನ್ನೋದು.
ಹ್ಞೂ ಹ್ಞೂ
ರವಿಯವರು ಅವರು ಮಹಾನ್ ಸಂಗೀತ ಜ್ಞಾನಿಗಳು. ಯಾಕೆಂದರೆ ಅವ್ರನ್ನೆಲ್ಲ ನಾವು ಕೊಂಡಾಡಬೇಕು ಅಂದರೆ, ಇದು ಯಾವುದು ಸರ್ ಇದು ಚಿತ್ರ ಯಾವುದು ಬತ್ತಲ್ಲ, ಅದು ಮಲಯ ಮಾರುತ.
ಮಲಯ ಮಾರುತ. ಹ್ಞೂ Vishnuvardhan
ಅವ್ರು ನೋಡಿ ಹಾಡುಗಳು ಪ್ರತಿಯೊಂದು ಹಾಡುಗಳು ಒಂದೊಂದು ಕ್ಲಾಸಿಕಲ್ ರಾಗಗಳೇ.
ಹ್ಞೂ ಹ್ಞೂ
ಒಂದು ಸಾಂಗ್ ಬಿಟ್ಟರೆ ಇನ್ನೊಂದು ಸಾಂಗು ಇದು.
ಹ್ಞೂ ಹ್ಞೂ
ಅದು ಮನೋಜ್ಞ ಅಭಿನಯ ನಮ್ಮ ಇವ್ರದ್ದು, ಯಾರ್ದು, Vishnuvardhan ಅವ್ರದ್ದು.
Vishnuvardhan
ಸರ್ ಆ ಚಿತ್ರ ನಾನು ಬಹುಶಃ ಎಷ್ಟು ಸಾರಿ ನೋಡಿರ್ಬೋದು ಅಂದರೆ ಒಂದು ಹನ್ನೆರಡು ಬಾರಿ ನೋಡಿದ್ದೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಎಂಥ ಬಿ ಜಿ ಎಮ್ಮು, ಏನು ಪಿಕ್ಚರೈಸೇಷನ್ನು, ಎಷ್ಟು ಕೇಳಿದರೂ ಸಾಲದು, ಎಲ್ಲೆಲ್ಲೂ ಸಂಗೀತವೇ.
ಹಾಂ
ಎಂಥ ಬ್ಯೂಟಿಫುಲ್ ಸಾಂಗ್ ಸರ್. ಅದರಿಂದ ಸಂಗೀತ ಅನ್ನೋದು ಗೊತ್ತಿದ್ದರೆ ಮಾತ್ರ ಅದು ಇದಿರ್ತದೆ, ವಾಸನೆ ಗೊತ್ತಿರಬೇಕು.
ಹ್ಞೂ ಹ್ಞೂ
ಪುಟ್ಟಣ್ಣ ಅವ್ರಿಗೂ ಇವರು ರವಿ ಇವರೆಲ್ಲ ಸಂಗೀತದ ಜ್ಞಾನ ಇದ್ದವರು.
ಹೌದು. ಪುಟ್ಟಣ್ಣನವರ ಒಂದೇ ಚಿತ್ರಕ್ಕೆ ಇವರು ಸಂಗೀತ ನಿರ್ದೇಶನ ಮಾಡಿದ್ದು.
ಹೌದು,
ಆವಾಗಿನ ಅನುಭವಗಳನ್ನು ಏನಾದರೂ ಹೇಳಿದಾರೆ ನಿಮ್ಮ ಹತ್ರ?
ನನಗೆ ಹೇಳಿದ್ದಾರೆ, ಅದು ನೋಡಿದ್ದೀನಿ ನಾನು, ನೋಡಿದ್ದೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಅದು ವುಡ್ಲ್ಯಾಂಡ್ಸಲ್ಲಿ ಕಂಪೋಸಿಷನ್ನು.
ಹಾಂ
ಇವರು ಬ ನಮ್ಮ ರತ್ನಮ್ಮವರು ಅವ್ರಿಗೆಲ್ಲ ಸೀಕ್ವೆನ್ಸ್ ಎಲ್ಲ ಹೇಳೋರು.
ಹ್ಞೂ
ಹೇಳಿದರೆ ಈ ರೀತಿ ಬರ್ಬೇಕ್ರಿ, ಈ ರೀತಿ ಬರಬೇಕು, ಅದನ್ನು ನೀವು ಆ ಹಿನ್ನೆಲೆ ಎಲ್ಲ ಹೇಳ್ಬಿಡೋರು.
ಹ್ಞೂ
ಇವರು ತಮಿಳಲ್ಲಿ ಬರ್ಕೊಳ್ಳೋರು.
ಹ್ಞೂ
ಬರ್ಕೊಂಡು ಅದನ್ನು ನನ್ನಲ್ಲಿ ಕನ್ನಡದಲ್ಲೂ ಕೇಳೋರು ಇವರು. ಕೆಲವು ಚಿತ್ರಗಳಲ್ಲಿ ನನ್ನ ನಾನು ಪಕ್ಕ ಕರೆಕ್ಟಾಗಿ ಹೇಳಿವಿನದನ್ನ ಹಿಂಗೆ ಹಿಂಗೆ ಬರುತ್ತೆ ಸರ್, ಹೀಗಾಗತ್ತೆ ಅದು ಅಂದ ಇದೆಲ್ಲ ಅಂತ ಅಂದೆಲ್ಲ ನೋಡ್ಕೊಂಡಂಗೆ ಟ್ಯೂನ್ ಮಾಡೋರು.
ಹ್ಞೂ
ಆಮೇಲೆ ಮಾಡಿದ್ರೆ ಇದು ಬಂದರೆ ಸ್ವರ ಬರ್ಕೊಬಿಡೋರು.
ಹ್ಞೂ
ಕನ್ನಡದಲ್ಲಿ ನಾನು ಬರ್ಕೊಳ್ತಿದ್ದೆ, ಸಾಹಿತ್ಯನೂ ನಾನು ಬರ್ಕೊಳ್ಳೀನಿ.
ಹ್ಞೂ
ಆಮೇಲೆ ಅದು ಬಾರಿಸ್ಕೊಂಡು ಆಡ್ತಾಯಿದ್ರೆ ನಾನು ಅದಕ್ಕೆ ಆಡಬೇಕು.
ಹ್ಞೂ ಹ್ಞೂ
ಹಾಡಿದಾಗ ಅವರು ಭಾಳ ಇಷ್ಟಪಡೋರು ಅವರು. ಆಮೇಲೆ ಒಂದು ಸ್ವಲ್ಪ ಏನಾದರೂ ಇದ್ದಿದ್ದರೆ ಮಧ್ಯದಲ್ಲಿ ನಾನು ಒಂಚೂರು ಚೇಂಜಸ್ ಮಾಡ್ಕೊಂಡು ಆಡಿದ್ರೆ, ಹಾಂ ಇದನ್ನೆಲ್ಲ ಇರ್ಕೆ ಇದನ್ನೆಲ್ಲ ಇರ್ಕೆ, ಏ ವೆರಿ ಗುಡ್ ವೆರಿ ಗುಡ್, ಇಬ್ಬಡಿ ಈ ಈ ಬಿಡಿ ಇದು ಪಣ್ಲ.
ಹ್ಞೂ ಹಾಂ ಹ್ಞೂ
ಈ ರೀತಿ ನಾವಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಓದಿತ್ತು ಅದೇ ಥರನೇ ಸರ್.
ಹ್ಞೂ
ಆಮೇಲೆ ಪುಟ್ಟಣ್ಣವರು ಅದಾದಮೇಲೆ ಅವ್ರಿಗೆ ಒಪ್ಪಿಸ್ಬೇಕು ಅದನ್ನು.
ಹ್ಞೂ
ಈ ಚಿತ್ರ ಇದು ಸನ್ನಿವೇಶ ಅವರೆಲ್ಲ ಹೇಳಿದರೆ ಒಂದೇ ಸಾಂಗ್ ಇನ್ನು ಯಾವ ಸಾಂಗು ನಾವು ಯಾವ್ದು ಮಾಡಿರ್ತೀವೋ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೇಳೋರು, ಲಾಲ ಇರ್ಕೆ ಹ್ಞೂ ಸರಿ ಆಯಿತು. ಆ ವಾದ್ಯ ಯಾವ್ದು ಬಳಸ್ತಿದ್ರಿ ಅದಕ್ಕೂ ಅದು ಹೇಳ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಲ್ಲೇ ಒಂಬ ಇದು ಏನೇನ ಇದ್ದಿದ್ರೆ ಅವರೇ ಚೇಂಜಸ್ ಹೇಳ್ಬಿಡೋರು ಅವರು.
ಹಾಂ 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 ಇಂತಿಂಥ ವಾದ್ಯನೇ ಬಳಸಬೇಕು ಅಂತ.
ಅದನ್ನೂ ನೋಟ್ ಮಾಡ್ಕೊಂಡು ಇಲ್ಲಿ ಫ್ಲೂಟ್ ಹಾಂ ಇಲ್ಲಿ ಫ್ಲೂಟ್ ಬರಬೇಕು, ಇಲ್ಲಿ ಇದು ವೀಣೆ ಬರಬೇಕು, ಇಲ್ಲಿ ಶಾನ ಎಲ್ಲ ಪ್ರತಿಯೊಂದು ಅವ್ರು ಹೇಳೋರು.
ಹಾಂ ವೀಣೆ ಬರಬೇಕು. ಹ್ಞೂ
ಅದಕ್ಕೆ ಟ್ಯಾಲೆಂಟೆಡ್ಡು Music ಡೈರೆಕ್ಟರು, ಡೈರೆಕ್ಷನ್ ಒಂದೇ ಅಲ್ಲ, ಫೋಟೋಗ್ರಫಿನೂ ಹಾಗೆ ಅವರು, ಸಂಗೀತನೂ ಸಾಹಿತ್ಯ ಇವೆಲ್ಲ.
ಹ್ಞೂ ಹೌದು,
ಅದಕ್ಕೆ ಮಹಾಮನುಭಾವರಾದ್ರು ಅವರೆಲ್ಲ, ಅಣ್ಣ ತಮ್ಮಂದ್ರು ಇಬ್ಬರೂ. ನಾನು ಇಬ್ಬರಿಗೂ ಕಂಡ್ರು ಭಾಳ ಇಷ್ಟ.
ಹ್ಞೂ ಹ್ಞೂ
ಸೊ ನಮ್ಮ ಹಾಡುಗಳು ಇದು ಮಾಡೋದು ಅದಕ್ಕೆ ಒಂದಕ್ಕಿನ್ನ ಒಂದು ವಿಭಿನ್ನವಾಗಿ, ಒಂದಕ್ಕಿನ್ನ ಒಂದೊಂದು ಸಾಂಗುವೇ ಭಾಳ ಮನೋಜ್ಞವಾಗಿ ಇದು ಬಂತು.
ಹ್ಞೂ ಹ್ಞೂ
ಅಷ್ಟು ಪರ್ಫೆಕ್ಷನ್ನು ಇದು ಮಾಡಿ ಸಾಂಗ್ ಮಾಡಿರೋದ್ರಿಂದಲೇ, because of ಡೈರೆಕ್ಟ್ರುವೇ, ಆ ಡೈರೆಕ್ಷನ್ ಇರೋದ್ರಿಂದ, ಅವ್ರಿಗೆ ತಿಳುವಳಿಕೆ ಇರೋದ್ರಿಂದ ನಮ್ಮನ್ನು ತಿದ್ದಿ ತೀಡಿ ಈಗ ಮಾಡ್ರಪ್ಪ ಅಂತ ತಗೊಂಬಂದರು.
ಹ್ಞೂ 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 ಹ್ಞೂ
ಒಂದೊಂದು ಸಾಂಗು ಹಿಟ್ಟಾಯಿತು ಸರ್ ಅದು.
ಹ್ಞೂ ಹ್ಞೂ
ಅಮ್ಮ ನಿನ್ನ ತೋಳಿನಲ್ಲಿ ಎಂಥ ಸಾಂಗು ಸರ್.
ಪಿ ಸುಶೀಲಾ ಅವರು. ಹ್ಞೂ
ಸುಶೀಲಮ್ಮನವರು ತಾಯಿನೇ ಅಮ್ಮ, ಅಮ್ಮ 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 ಅಂತ ಅದೊಂದು ಸಾಂಗಲ್ಲಿ ಅಮ್ಮ ಅನ್ನೋರು.
ಹ್ಞೂ
ನಮ್ಮ ರತ್ನಮ್ಮ ಅವ್ರದ್ದೊಂದು ವಿಶೇಷ ಏನು ಅಂದರೆ, ಅವ್ರ ತಾಯಿ ಮೇಲೆ ತುಂಬ ಪಂಚಪ್ರಾಣ.
ಹ್ಞೂ ಹ್ಞೂ
ನಮ್ಮ ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಬಿಡಿ ಅದು ದೊಡ್ಡದದು.
ಹ್ಞೂ
ನಮ್ಮ ಅಮ್ಮ ಬರ್ತಾ ಇದ್ದಾರೆ ಅನ್ನೋರು. ನಮ್ಮ ರತ್ನಾಂಬರ ಜೊತೆ ನಾನು ಹೋದರೆ ನಮ್ಮ ಅಮ್ಮ ಬಂದ್ಲು ಅನ್ನೋರು ಅವರು.
ಹ್ಞೂ ಹ್ಞೂ
Rajkumar ಅನ್ನೋರು ನನ್ನ ವಾಯ್ಸ್ ಬರ್ತದೆ ಅಂತ, ನನ್ನ ಶಾರೀರ ಬರ್ತದೆ ಅನ್ನೋರಂತೆ.
ಹಾಂ
ಇವರು ಓ ಅಮ್ಮ, ನನಗೆ ಭಾಳ ಸಂತೋಷ ಆಗೋದು. ಈ ಮೌರ್ಯ ಹೋಟ್ಲಲ್ಲಿ ಉಳ್ಕೊಂಡ್ರೆ ಅವ್ರು ಎಲ್ಲಿ ಉಳ್ಕೋತಾರೋ ಬೆಂಗಳೂರಿಗೆ ಬರ್ತಾರೆ, ನಾವು ಹೋಗಿ ಭೇಟಿ ಮಾಡೋವು.
ಹ್ಞೂ
ಅಲ್ಲಿ ನಮ್ಮ ರವಿಯವರು ಬರೋರು.
ಹ್ಞೂ
ಸೊ ಇವ್ರಿಗೂ ನಮ್ಮ ರತ್ನಮ್ಮವ್ರು ಕಂಡ ತಕ್ಷಣ ಓ ನಮ್ಮ ಅಮ್ಮ ಬಂದರು ಅನ್ನೋರು.
ಹ್ಞೂ
ನಾನು ಅಣ್ಣ ಯಾಕೆ ಇಷ್ಟೊಂದು ನಮ್ಮ ರತ್ನಮ್ಮವ್ರನ್ನ ತುಂಬ ಇಷ್ಟಪಡ್ತೀನಿ ವೆಂಕಟರಾಮ್ ಅವರೇ, ನನಗೊಂದೇ ಒಂದು ಇದು ಅಂದರೆ ಯಾರಲ್ಲಿ ಏನಿರ್ತದೋ ಗೊತ್ತಿಲ್ಲ, ಭಾವ ತುಂಬಿ ಹೃದಯ ತುಂಬಿ ಮಾತಾ ಅಮ್ಮನ ಕರಿಬೇಕಾದ್ರೆ ಅಮ್ಮನೇ ಭಾಳ ಭಾಳ ಇಷ್ಟವಾದ ತಾಯಿನೇ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಅಮ್ಮನ ಯಾವ್ಯಾವ ರೀತಿ ನಾವು ಕರೆದು ಮಾತಾಡ್ಸಿದ್ದೆವು ಒಂದು ಹಾಡಿನಲ್ಲಿ ಇಟ್ಬಿಟ್ರು ನಮ್ಮ ರತ್ನಮ್ಮ ಅವರು ಅನ್ನೋರು.
ಹೌದೌದು ಹೌದು.
ಅಮ್ಮನ ಮೇಲೆ ಅಮ್ಮ ನಾನಾ ವಿಧದಲ್ಲಿ ಕರಿತೀವಿ, ಹಾಸ್ಯಕ್ಕೂ ಕರಿತೀವಿ, ಭಾವಪೂರ್ಣವಾಗಿ ಮಾತಾಡಿಸ್ತೀವಿ, ಪ್ರೀತಿಯಿಂದ ಮಾತಾಡಿಸ್ತೀವಿ. ಆಮೇಲೆ ಕೆಲವು ಸಂದರ್ಭದಲ್ಲಿ ಕೆ ಇವು ತುಂಬಿ ಮಾತಾಡ್ತೀವಿ. ಅದೆಲ್ಲವನ್ನು ಚಿತ್ರ ಇದರಲ್ಲಿ ಒಂದು ಸಾಂಗಲ್ಲಿ ಇಡ್ತಾರೆ ರತ್ನಮ್ಮ ಅವರು.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಸಂತೋಷ, ನಮ್ಮ ಅಮ್ಮನ ಕರೆದಂಗೆ ಆಗುತ್ತೆ ನಮ್ಮ ರತ್ನಮ್ಮ ಅವ್ರು ಕಂಡ್ರೆ ಅನ್ನೋರು. ಹಾಗೆ ನಮ್ಮ ಪುಟ್ಟಣ್ಣಜಿಯವರು ಎಲ್ಲ ಹಾಡುಗಳನ್ನು ಸಕ್ಸಸ್ ಮಾಡೋದು, ನಾವು ಯೋಚನೆ ಮಾಡೋರು. ಆಮೇಲೆ ಇಲ್ಲಿ ಎಂದ ಇದು ಡ್ಯಾನ್ಸು, ಭಾರತೀಯಮ್ಮ ಅವ್ರದ್ದು ಡ್ಯಾನ್ಸು, ಅವ್ರಿಗೆ ಹಿನ್ನೆಲೆ ಎಲ್ಲಿ ಮಾಡ್ತಾರೆ ಎಲ್ಲ ಕೇಳ್ಕೊಂಡ್ರು, ಹೆಂಗೆ ಇದು ಇದು ಪಂಡ್ರಂಗ. ಅದು ನಾನು ಔಟ್ಡೋರ್ ಶೂಟಿಂಗು ಇದು ಯಾವುದು ಚಿಕ್ಕಮಗಳೂರು ಕಾಫಿ ಎಸ್ಟೇಟಲ್ಲಿ ಪಂಡ್ರೆ ಅದು ಅದೆಲ್ಲ ಪಾತುಗಿಟ್ಟಿ ಡ್ಯಾನ್ಸ್ ಪಣ್ಣಿಗಿಟ್ಟಿ ಹೊರವ
ಬಲೆ ಜೋಡಿದು
ಬ ಇದು ಬಲೆ ಜೋಡಿದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೆಂಗೆ ಹೆಂಗೆ ಹೇಳ್ತಿದ್ರು ಹಂಗೆ ಅದರಲ್ಲೂ ಇವರು ಇವರು ಹೇಳಿದರು ನನಗೆ, why ಆರ್ ಸ್ವಾಮಿಯವರು ಹೇಳೋರು, ನಾನು ಇಂಥ ಕಡೆ ಮಾಡ್ತೀನಿ ಇಂಥ ಚಿತ್ರ, ಅವ್ರ ತಾಯಿನ ಆರಾಮಿಲ್ದಲೇ ಅವಳು ಮನ್ಗಿರ್ತಾಳೆ ಹಿಂಗೆ ಮಾಡು ಅಂತ ಅವ್ರು ಹೇಳಿದರು.
ಹ್ಞೂ ಹ್ಞೂ
ಯಾರು why are ಸ್ವಾಮಿಯವರು. ಇವರು ಪುಟ್ಟಣ್ಣಜಿಯವರು ನಾನು ಇಂಥ ಕಡೆ ಪಿಕ್ಚರೈಸ್ ಮಾಡ್ತೀನಿ, ಇದು ಮಾಡಬೇಕು, ಪ್ರತಿಯೊಂದು ಅವ್ರು ಹೇಳ್ಕೊಟ್ಟಿದ್ದಕ್ಕೆ ಒಂದೊಂದು ಸಾಂಗ್ನು ಇಂತಿಂಥ ವಾದ್ಯಗಳು ಹಾಕಿ ಅಂತ ಹೇಳಿದರು, ಸನ್ನಿವೇಶಗಳು ಹೇಳಿದರು, ಸಂದರ್ಭಗಳು ಹೇಳಿದರು.
ಹ್ಞೂ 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 ಹ್ಞೂ
ಆಮೇಲೆ ಯಾರ್ಯಾರು ಹಿನ್ನೆಲೆ ಇದ್ದಿರ್ತಾರೆ ಎಲ್ಲ ಪ್ರತಿಯೊಂದು ಹೇಳ್ಬಿಟ್ಟು ಆ ಸಾಂಗ್ ಮಾಡಿದರು.
ಹ್ಞೂ ಹ್ಞೂ
Picture after picture after recording ಆದಮೇಲೆ ಒಂದು ಥರ ಇದ್ದರೆ ಆಫ್ಟರ್ ಪಿಕ್ಚರೈಸೇಷನ್ನು ಒಂದು ಇದು ಬಂದ್ಬಿಡ್ತು, ಇನ್ನೂ ಎನ್ಹಾನ್ಸ್ ಆಯಿತು.
ಇನ್ನೂ ಎನ್ಹಾನ್ಸ್ ಆಗುತ್ತೆ ಅದು. ಹ್ಞೂ
ಅದರಿಂದ ನಮ್ಮ ರತ್ನಮ್ಮ ಅವ್ರದ್ದು ಅವ್ರ ಶೈಲಿನೇ ಅಂಥದ್ದು.
ಹ್ಞೂ ಹ್ಞೂ
ಆಮೇಲೆ ಯಾಕೆಂದರೆ ಅವ್ರು ಕ್ಲಾಸಿಕಲ್ ಇತ್ತು ಸರ್, ಕ್ಲಾಸಿಕಲ್ ಅವರು ಪ್ರತಿಯೊಂದು ರಾಗಗಳನ್ನು ಕ್ಲಾಸಿಕಲ್ ಬಿಟ್ಟು ಬೇರೆ ಯಾವುದಕ್ಕೂ ಹೋಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಒಂದು ಇಂದ ರಾಗ ಏನ ತೋಡಿಯಾ, ಹ್ಞೂ ಸರಿ, ಇದು ಸಿಂಧು ಭೈರವಿ, ಇದು ಮಾಲ್ಕೋಸು, ಇದು ಭೀಮ್ ಪ್ಲಾಸು, ಇದು ಕಲ್ಯಾಣಿ, ಒಂದೊಂದು ರಾಗನೂ ಇಟ್ಕೊಳ್ಳೋರು.
ಹ್ಞೂ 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 ಹ್ಞೂ
ಇದು ಹಣೆ, ಇದೆಲ್ಲ ಪಣ್ಣಿಲ್ಲ.
ಹ್ಞೂ
ಸಿಂಧು ಭೈರವಿ ಆ ರಾಗನ ಬಿಟ್ಟರೆ ನೀನು ಯಾವುದೂ ಇದು ಮಾಡ್ತಿರ್ಲಿಲ್ಲ ನಾನು.
ಹ್ಞೂ
ಒಂದು ಎರಡು ಮೂರು ಹಾಡುಗಳು ಮಾತ್ರ ಎಲ್ಲ ಮಿಕ್ಸಪ್ ಕಾಪಿ ರಾಗಗಳಂತ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಹಾಡುಗಳೆಲ್ಲ ಇದರೆಲ್ಲವೇ ಅವರು ಚೂರಾಯಿತ ಒಲವಿನ ಚಿತ್ರ ಅಂತ ಒಂದು ಚದುರಂಗ ಚಿತ್ರದಲ್ಲಿ ಒಂದು ಹಾಡು ಮಾಡಿದ್ರು, ಪ್ಯಾಥೆಟಿಕ್ ಸಾಂಗು ಚದುರಂಗ, ಹಳೆ ಚದುರಂಗ ಇವಾಗ ಬಂದು ಎರಡನೇದಲ್ಲ ಸರ್.
ಹ್ಞೂ ಚದುರಂಗ. ಹ್ಞೂ ಹಳೆ ಚದುರಂಗ, ಚದುರಂಗ ಎರಡು ಸಾರಿ ಬಂತು. ಹಾಂ
ಆ ಚದುರಂಗ ಸಾಂಗು ನವರಂಗ್ ಟ್ಯಾಕ್ಸಲ್ಲಿ ಬಂದಿತ್ತು ಸರ್.
ಹ್ಞೂ
ನಾನು ರತ್ನಮ್ಮವರು ಮೇಲ್ಗಡೆ ಇದ್ರಲ್ಲಿ ಕೂತಿದ್ದೋ ಬಾಲ್ಕನಿಲಿ ಸರ್. ಹೆಣ್ಮಕ್ಳು ಆ ಸಾಂಗ್ ಬಂದು ಮುಗಿಯೋದ್ರೊಳಗೆ ಎಲ್ಲ ತಮ್ಮ ಸೆರಗು ತಗೊಂಡು ಕಣ್ಣು ಒರೆಸ್ಕೊತಾ ಇದ್ರು, ಅಳ್ತಾಯಿದ್ರು.
ಚೂರಾಯಿತೆ ಒಲವಿನ ಚಿತ್ರ.
ಚೂರ ಇದು ಅದು ಏನು ಸನ್ನಿವೇಶ ಅಂದರೆ, ಜಯಗೋಪಾಲರ್ ಇಲ್ಲಿ ಲಿರಿಕ್ಸು,
ಹ್ಞೂ
ಒಬ್ಬ ಲವರ್ಸು ಇಬ್ಬರು ಇದಿರ್ತಾರೆ.
ಹೌದು.
ಆ ಲವರ್ಸು ಇದಾಗೋಯ್ತು, ಒಬ್ಬ ತಪ್ಪೋಗುತ್ತೆ ಅದು. ಇನ್ನೊಬ್ಬನ ಜೊತೆ ಆ ಈತ ಮೆಚ್ಚಿರೋ ಹುಡುಗಿ ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡು ಕಾ ಒಂದು ಗಾಡಿನಲ್ಲಿ ಪ್ರಯಾಣ ಮಾಡೋ ಇದು ದೃಶ್ಯ.
ಹ್ಞೂ
ರತ್ನಮ್ಮ ಅವರು ಅದಕ್ಕೆ ಒಂದು ಇದು ಮಾಡಿದರು ಸಾಂಗನ್ನ, ಚೂರಾಯಿತೆ ಒಲವಿನ ಚಿತ್ರ, ನೀರಾಯಿತೆ ಶೋಕದ ನೇತ್ರ, ಬರಿದಾಯ್ತೆ, ಹಾಂ ಇದು ವಿಧಿಯ ಬರೆದ ವಿಚಿತ್ರ ವಿಚಿತ್ರ ಇದು ಲಿರಿಕ್ಸ್.
ಶೋಕದಿ ನೇತ್ರ, ಬರಿದಾಯಿತೆ ಒಲವಿನ ಪಾತ್ರ, ಇದು ಇದೀ ವಿಧಿಯು ಬರೆದ ವಿಚಿತ್ರ.
ಜಯಗೋಪಾಲ್ ಅವರು ಮೋಸ್ಟ್ ಆಫ್ the songs ನಮ್ಮ ಸಿ ವಿ ಶಿವಶಂಕರು ಪ್ಲಸ್ ಜಯಗೋಪಾಲ್ ಅವರು ಜಾಸ್ತಿ ಸಾಂಗ್ಗಳು ಮಾಡಿಸ್ತಾರೆ ಇವರೇ.
ಹ್ಞೂ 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 ಹ್ಞೂ
ಇವನ್ ನನ್ನ ಕ್ಯಾಸೆಟ್ಗೂ ನಮ್ಮ ಇವರೇ ಜಯಗೋಪಾಲ್ ಸರೇ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇವ್ರು ಕಂಡ್ರೆ ಭಾಳ ಪಂಚಪ್ರಾಣ.
ಹ್ಞೂ
ಏನೆಲ್ಲ ಸಾಂಗ್ನು ಆನಂದ ಬರ್ತದೆ, ಎಷ್ಟೇ ನಾಲ್ಕು ವಾದ್ಯ ಕೊಡಿ ಒಂದು ಹಾಡು ಮಾಡಿಕೊಟ್ಬಿಡ್ತಾರೆ ಅನ್ನೋರು ನಮ್ಮ ಇವರು ಜಯಗೋಪಾಲ್ ಸರ್.
ಹ್ಞೂ ಹ್ಞೂ
ಸೊ ಹೀಗೆ ಪುಟ್ಟಣ್ಣ ಅವರು ಆ ಚಿತ್ರದ ಹಿಟ್ಟು ಇದಾದ ಮೇಲೆ ಶ್ರೋತೃಗಳು ಅವ್ರನ್ನ ಬಂದು ಭೇಟಿ ಮಾಡಬೇಕಾದಂಥ ಸಂದರ್ಭದಲ್ಲಿ, ಸಾರ್ ಏನು ಹಾಡುಗಳು ಸಾರ್, ಏನು ಸಾರ್ ನಿಮ್ಮಿದು, ಆಹಾ ಹಾ ಮರೆಯೋಕ್ಕಾಗಲ್ಲ ಸರ್ ಅನ್ನೋರು ಬಂದವರೆಲ್ಲ.
ಹ್ಞೂ
ಅವರು ಏನಪ್ಪ ಇವ್ರು ನೋಡಿದೆ, ಅಲ್ಲ ಇರಲಿ ರೀ, ಅದೇನು ಡೈರೆಕ್ಷನ್ ಏನು ಚೆನ್ನಾಗಿ ಬಂದಿಲ್ವಾ, ನಂದೇನು ಆ್ಯಕ್ಷನ್ ಗಿಕ್ಷನ್ ಏನೂ ಇಲ್ವಾ, ಡೈಲಾಗ್ಗಳಿಲ್ವಾ, ಏನೂ ಇಲ್ವನಪ್ಪ, ಬರೀ ಹಾಡು ಒಂದೇನೇ ಇರೋದು ಅಂತಾರೆ.
ಹ್ಞೂ
ಅಲ್ಲ ಸಾರ್,
ಅದೇ ಹೈಲೈಟ್ ಆಗಿರೋದು.
ಹಾಡುಗಳು ಏನು ಸರ್ ಮರೆಯೋಕ್ಕಾಗಲ್ಲ ಸರ್, ನಿದ್ದೆ ಮಾಡೋಕ್ಕಾಗ ಅಷ್ಟು ಅದ್ಭುತವಾಗಿ ಮಾಡಿಸಿದಿರಿ ಸರ್.
ಹ್ಞೂ
ಆಮೇಲೆ ಹಂಗೆ ಹೊಗಳಿದ್ರು. ಆಗಲಿ ಪಿಕ್ಚರೈಸ್ ಮಾಡಿದರೆ ಅವೆಲ್ಲ ಮಾತಾಡ್ಬೇಕಪ್ಪ, ಬರೀ ಮಾಡೋದು ಅವನಿಗೂ ನಾನೇ ನಿಂತು ಎಲ್ಲ ಕೊಟ್ಟು ಮಾಡಿಸಿರೋದು, ಅದು ಚೆನ್ನಾಗಿದೆ ಸಂತೋಷ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಮ್ಮೆ ಅವ್ರು ನೋಡೋಕ್ಕೆ ಅಂತ ಹೋದವು ನಾವು.
ಹ್ಞೂ
ನೋಡೋಕೆ ಹೋಗಿದ್ರೆ ಏನಂದ್ರು ಗೊತ್ತೇ, ಹ್ಞೂ ಬಾರಪ್ಪ ಬಾ, ನಿನ್ನ ನನ್ನ ಚಿತ್ರರಂಗ ನನ್ನ ಸಿನಿಮಾಕ್ಕೆ ಹಾಕಿದ್ದು ಸರಿ, ನಿನ್ನಿಂದ ನಾನೇನು ಮೂರು ಕಾಸಿಗೆ ಪ್ರಯೋಜನ ಇಲ್ದ ನಂಗೆ ಆಗ್ಬಿಟ್ಟಿದ್ದೀನಿ ಬಾ ಅಂತ ನಕ್ಕಂಡೆ ಮಾತಾಡಿದ್ರೆ ಅದನ್ನ ನಮ್ಮ ನನಗೂ ಲಗ ಬಂತು. ಯಾಕೆ ಅಂದ್ರೆ ಬಂದ ಎಲ್ಲ ನೋಡೋಕೆ ಬರೋರೆಲ್ಲ ಕಂಪ್ಲೀಟಾಗಿ ಆ ಚಿತ್ರದ ಬಗ್ಗೆ ಮಾತಾಡ್ತಾರೆ, ಆಮೇಲೆ ಹಾಡುಗಳ ಬಗ್ಗೆ.
ಹ್ಞೂ ಹ್ಞೂ
ಆ ರತ್ನಮ್ಮ ಅಂತ ಹೆಸರು ಹೇಳಲ್ಲ, ಸಂಗೀತ ಏ ಒಂದು ಸರ್, ಸಂಗೀತ ಏನು ಸಂಗೀತ ಸರ್ ಅನ್ನೋರು.
ಹ್ಞೂ ಹ್ಞೂ
ಹಾಗೆ ರತ್ನಮ್ಮ ಅವರು ಪುನಃ ಅವ್ರು ಮಾಡಿದ ಯಾವುದೇ ಚಿತ್ರಕ್ಕೂ ರತ್ನಮ್ಮ ಅವ್ರಿಗೆ ಚಾನ್ಸೇ ಕೊಡಲಿಲ್ಲ.
ಹ್ಞೂ
ಇದು ಒಂದು ನನಗೆ ಭಾಳ ಬೇಸರ ಆಯಿತು. ಚಿತ್ರಾಂಗದಲ್ಲಿ ಅವರಿನ್ನೂ ಕೊಡ್ಬೋದಾಗಿತ್ತು ಅಲ್ವಾ ಸರ್?
ಹೌದು. ಹ್ಞೂ ತುಂಬ ಕಡೆ ಅವ್ರಿಗೆ ಅವಕಾಶ ಸಿಕ್ಕಲಿಲ್ಲ, ಅದೇ ನಮಗೆ ಬೇಸರ ಆಗೋದು.
ಈಗ ಸಿಕ್ಕಲಿಲ್ಲ ಸರ್.
ಯಾಕೆಂದರೆ ಅವ್ರು ಮಾಡಿರೋ ಕೆಲಸ ನಮ್ಮ ಕಣ್ಮುಂದೆ ಇದೆ, ರತ್ನ ಅವ್ರು ಮಾಡಿರೋ ಕೆಲಸ ನಮ್ಮ ಕಣ್ಮುಂದೆ ಇದೆ.
ಇದೆ, ಹೌದು
ಒಂದೊಂದು ನೆನೆಸ್ಕೊಂಡ್ರೆ ನಮಗೆ ಎಂತೆಂಥ ವೆರೈಟಿ ಕೊಟ್ಟಿದ್ದಾರೆ ಅಂದರೆ ಅವ್ರು ಎಲ್ಲೋ ಇರಬೇಕಾಗಿತ್ತು.
ಅಲ್ವಾ,
ಇವತ್ತು ನಾವು ಇಳೆಯರಾಜ ಅವ್ರನ್ನ ನೋಡ್ತೀವಿ, ಹಂಸಲೇಖ ಅವ್ರನ್ನ ನೋಡ್ತೀವಿ, ಅವ್ರಿಗೆಲ್ಲ ಅವಕಾಶ ಸಿಕ್ಕಿದ್ರಿಂದ ಅವ್ರು ಬೆಳೆದ್ರು.
ಬೆಳೆದ್ರು,
ಪ್ರತಿಭೆ ಇದ್ದಿದ್ದರಿಂದ ಅವಕಾಶ ಸಿಕ್ತು, ಅವಕಾಶ ಸಿಕ್ಕಿದ್ರಿಂದ ಬೆಳೆದ್ರು, ಎರಡೂ ನಿಜನೇ.
ಹೌದು ಹೌದು ಹೌದು
ಆದರೆ ರತ್ನಮ್ಮ ಅವರಲ್ಲಿ ಪ್ರತಿಭೆ ಇದ್ದರೂ ಸಹ ಅಷ್ಟೊಂದು ಅವಕಾಶ ಸಿಕ್ಕಲಿಲ್ಲ.
ಹೌದು, ಅವಕಾಶ ಸಿಗಲಿಲ್ಲ ಸರ್.
ಯಾಕೆಂದರೆ why are ಸ್ವಾಮಿ ಎಂಥ ಪ್ರೊಡ್ಯೂಸರು, ಜೊತೆ ಎಂಥ ಡೈರೆಕ್ಟ್ರು, ಆಮೇಲೆ ಬಲೆ ಜೋಡಿ ಎಂಥ ಸಿನಿಮಾ, ಆ ಸಿನಿಮಾಗೆ ಎಂಥ ಅದ್ಭುತವಾದ, ಅದು ಈ ಸಿನಿಮಾ ಎಷ್ಟು ರಿಚ್ ಆಗಿದೆಯೋ ಅಷ್ಟೇ ರಿಚ್ ಮ್ಯೂಸಿಕ್ಕು ರತ್ನಮ್ಮ ಅವ್ರು ಕೊಟ್ಟಿರೋದು.
ಎಂಥ ಪ್ರೊಡ್ಯೂಸರು, ಹ್ಞೂ ಎಂಥ ಸಿನಿಮಾ, ಹೌದು ರತ್ನಮ್ಮ ಅವ್ರದ್ದು
ಒಂದು ಮೋಹಿನಿ ಹಾಡು, ಆಲಿಸು ಓಯಿನಿಯ, ಇನ್ನೊಂದು ಅಮ್ಮನ ಮೇಲಿನ ಹಾಡು.
ಹೌದು ಹೌದು ಹೌದು,
ಅದು ಮೇಲ್ ವಾಯ್ಸಲ್ಲೂ ಇತ್ತು, ಫಿಮೇಲ್ ವಾಯ್ಸಲ್ಲೂ ಇತ್ತು.
ಹೌದು
ಆದರೆ ಸಿನಿಮಾದಲ್ಲಿ ಮೇಲ್ ವಾಯ್ಸ್ ಮಾತ್ರ ಬಳಸ್ಕೊಂಡಿದ್ದಾರೆ. ಪಂಡ್ರಿಬಾಯಿ ಅವರು ಹೇಳೋದು ಪಿ ಲೀಲಾ ಅವರ ವಾಯ್ಸಲ್ಲಿರೋ ಹಾಡನ್ನ ಬಳಸ್ಕೊಂಡಿಲ್ಲ.
ಹೌದು ಹೌದು.
ಅದಾದ ಮೇಲೆ ಹ್ಞೂ
ಆಮೇಲೆ ಇನ್ನೊಂದದೇ ಸರ್, ನಿನ್ನ ಮೋಸಕ್ಕೆ ನಿನ್ನ ವೇಷಕ್ಕೆ, ಅದೊಂದು ಅದ್ಭುತವಾದ ಅದು ಸಾಂಗ್, ಒಳ್ಳೆ ಸಾಂಗೇ ಸರ್ ಅದು.
ಹಾಂ ಅದು ಕೊನೆಯಲ್ಲಿ ದಿನೇಶ್ನ ಬಗ್ಗು ಬಡಿಯೋದು. ಹೌದೌದೌದು,
ರಾಣವ್ರದ್ದು ಮಾರುವೇಷದಲ್ಲಿ ಇವನ್ನ ಇದು ಮಾಡ್ತಕ್ಕಂಥದ್ದು ಸಾಂಗು, ಅದು ಅದ್ಭುತ ಸಾಂಗ್, ಅದು ಅದು ಹೈ ಕ್ಲಾಸ್ ಸಾಂಗು.
ಹಾಂ ಹೌದು. ಮತ್ತು ಇವರಿಗೆ ಅಣ್ಣವ್ರಿಗೊಂದು ಹಾಡು, ನನ್ನ ಕನಸಿನ ರಾಣಿಯ ನಿಲ್ಲೆ ನಿಲ್ಲೆ.
ನನ್ನ ಕನಸಿನ ರಾಣಿ ನಿಲ್ಲೆ ನಿಲ್ಲೆ, ಹೌದು, ನವಿಲೆ ನವಿಲೆ.
ಭಾರತಿಯವರಿಗೆ ಒಂದು ಹಾಡು, ನವಿಲೆ ನವಿಲೆ ಹೆಣ್ಣವಿಲೆ. ಎಂಥ ಒಂದು ಹೊರಾಂಗಣ, ಆ ಹೊರಾಂಗಣಕ್ಕೆ ಸರಿಯಾದ ಇವರ ನೃತ್ಯ, ಆ ನೃತ್ಯನ ಮತ್ತಷ್ಟು ಎನ್ಹಾನ್ಸ್ ಮಾಡುವಂಥ ರತ್ನ ಅವರ ಮ್ಯೂಸಿಕ್ಕು ಎಲ್ಲ ಸೇರಿಬಿಟ್ರೆ ನಮಗೆ ಅದೊಂದು ಸ್ವರ್ಗಲೋಕ.
ಆಮೇಲೆ ಹೌದು
ಆ ಸಿನಿಮಾ ನೋಡೋದೇ ಒಂದು ಒಂದು ಅಪೂರ್ವವಾದ ಅನುಭವ ಅದು.
ಹೌದು ಹೌದು ಸರ್. ಥಿಯೇಟ್ರೆಲ್ಲ ಜಿಗಿ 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 ಅನ್ನೋದು ಸರ್. ನವರಂಗ ಥಿಯೇಟ್ರೆಲ್ಲ ಚಿತ್ರ ಬತ್ತು ನೋಡ್ತೆ ಎರಡು ಕಣ್ಣು ಸಾಲಲಿಲ್ಲ.
ಹ್ಞೂ ಹೌದೌದು.
ಇಂಥ ಇಂಥ ಸಾಧಕರು ನೋಡಿ ಅವ್ರಿಗೆಲ್ಲ ಇನ್ನೂ ಒಂದಷ್ಟು ಅವಕಾಶ ಸಿಕ್ಕಿದರೆ ಬಹುಶಃ ಅವರೆಲ್ಲೂ ಹೋಗ್ತಿರ್ಲಿಲ್ಲ.
ಹ್ಞೂ ಹೌದು.
ನೀವು ಏನೋ ಲೋಪದೋಷಗಳು ಅವ್ರವ್ರ ತಪ್ಪು ಕೆಲವು ಇರ್ತವೆ, ಅದನ್ನು ನೀವು ಇದಕ್ಕೆ ಗಣನೆಗೆ ತಗೋಬಾರ್ದು.
ಹ್ಞೂ ಅಲ್ಲ, ಸಾಮಾನ್ಯವಾಗಿ ನಾವು ಸಂಗೀತ ನಿರ್ದೇಶಕರಲ್ಲಿ ಅವರಿಗೆ ಈ ಮದ್ಯಪಾನದ ಅಭ್ಯಾಸ ಇರೋದ್ರ ಬಗ್ಗೆ ಮಾತಾಡ್ತೀವಿ.
ಇದ್ದೇ ಇರ್ತದೆ, ಇರಲಿಲ್ವಾ?
ಸತ್ಯಂ ಅವ್ರಿಗೆ ಇರಲಿಲ್ವಾ? ಇತ್ತು. ಆದರೆ ಸತ್ಯಂ ಅವ್ರಿಗೆ ಎಷ್ಟು ಅವಕಾಶ ಸಿಕ್ತು?
ಎಷ್ಟು ಎಷ್ಟು
Rajkumar ಅವರದ್ದೇ ಒಂದು ಹತ್ತು ಹನ್ನೆರಡು ಸಿನಿಮಾ ಏನೋ ಮಾಡಿದ್ರು ಅವರು.
ಮಾಡಿದ್ರು
ಎಂಥ ಅದ್ಭುತವಾದ ಸಂಗೀತ ನಿರ್ದೇಶಕರು.
ಅವ್ರು ಕುಡಿದ್ರು ಅಂತ.
ರತ್ನ ರತ್ನಂ ಸತ್ಯಂ ಅಂದಾಗ ನಮಗೆ ಆ ಒಂದು ರೀತಿ ಜೋಡಿ ನೆನಪಾಗತ್ತೆ.
ಹ್ಞೂ ಹೌದು ಹೌದು ಹೌದು, ಎಸ್, ಹೃದಯಮಕ್ಕೆ.
ಅವರು ಅಷ್ಟೇ ತುಂಬ ಮೆಲೋಡಿಯಸ್ ಸಾಂಗ್ಗಳು ಕೊಡ್ತಾಯಿದ್ರು. ರಾಮಾಂಜನೇಯ ಯುದ್ಧದಂಥ ಸಿನಿಮಾಕ್ಕೆ Music ಮಾಡಿದ್ದಾರೆ.
ಹೌದು ಹೌದು.
ತಿರ್ಗಾ ಚೂರಿ ಚಿಕ್ಕಣ್ಣಗೂ ಮಾಡ್ತಾರೆ ಹಾಗೆ.
ಆಮೇಲೆ ಲಾಸ್ಟ್ ಕಲ್ಯಾಣ್ ಕುಮಾರ್ ಅವ್ರದ್ದು ನೇ ನೀ ನೀನೇನೇ ಮಾಡು ಆ ಸಾಂಗ್ ಎಂಥ ಸಾಂಗು ಸರ್ ಆ ಚಿತ್ರ, ಹಾಂ ಎಷ್ಟು ಅದ್ಭುತವಾಗಿ ಮಾಡಿದರು.
ಹ್ಞೂ ಹಾಂ ಹಾಂ ಹಾಂ
ಕಲ್ಯಾಣ್ ಕುಮಾರ್ ರೀ ಎಂಟ್ರಿ ಆ ಚಿತ್ರಕ್ಕೆ ಅದ್ಭುತವಾದ ಸಾಂಗ್ ಮಾಡಿದರು.
ಹ್ಞೂ
ಇದು ತಾಯಿ ನುಡಿ ಎಂಥ, ಅದರಲ್ಲಿ ನಾನು ಒಂದು ಸೀನ್ ನಾನು ಮಾಡಿದ್ದೀನಿ
ಹೌದು. ಹ್ಞೂ ಹ್ಞೂ ಹ್ಞೂ
ಕ ಕಲ್ಯಾಣ್ ಕುಮಾರ್ ಅವ್ರದ್ದು. ಅದು ನಮ್ಮ ಚಿತ್ರ ಬಿಳಿ ಗುಲಾಬಿ ಸಂದರ್ಭದಲ್ಲಿ ನೆಕ್ಸ್ಟು ಇದು ಮಾಡಿದಾಗ ಆ ಚಿತ್ರ ಇದು ಬತ್ತು ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ I class ಸತ್ಯಮ್ ಅವ್ರದ್ದು ಬ್ಯೂಟಿಫುಲ್ Music ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ಸ ಸ ನಮ್ಮ ರತ್ನಮ್ ಅವ್ರನ್ನ ದುರಾದೃಷ್ಟ ಸರ್ ಆ ಸಂದರ್ಭದಲ್ಲಿ ತುಂಬ ಇವಾಗ ಅವ್ರನ್ನ ಇದು ಮಾಡಿದ್ರು. ಆಮೇಲೆ ಕೆಲವರೆಲ್ಲ ನನ್ನ ಇದು ಮಾಡಿದ್ರು.
ಹ್ಞೂ
ಈತನ್ನ ಈಗ ರಿಟೈರ್ಡ್ ಆಗಿ ಹೋಗಿದ್ದಾರೆ, ಅವರು already field out from the ಇದು, ನೀವು ಅವ್ರನ್ನ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತೀರಲ್ಲ ನೀವು, ಏನು ಉದ್ದೇಶ, ಯಾಕೆ?
ಫೀಲ್ಡು. ಹ್ಞೂ
ಹಾಂ, ಅವರಿಂದ ಏನು ನಿಮಗೆ ರಿಟರ್ನೇ ಇಲ್ಲ, ನೀವು ಅವ್ರನ್ನೆಲ್ಲ ಮಾಡ್ತೀರಿ ಅಂದ್ರೆ ರಿಟರ್ನ್ಗೋಸ್ಕರ ಮಾಡ್ತಾರೇನ್ರಿ?
ಹ್ಞೂ <laughs>
ಅಲ್ವೇನ್ರಿ? ಒಬ್ಬ ಸಾಧಕ ರೀ ಅವರು.
ಹಾಂ
ಸ ಒಬ್ಬ ಸಾಧಕ ಸಂಕಷ್ಟಕ್ಕೆ ಬಂದಾಗ ನನ್ನಂಥವ್ರು ಒಬ್ಬರು ಇರ್ತಾರೆ ಅಭಿಮಾನಿಗಳು, ಕಿಂಚಿತ್ ಅದು ನನಗಿನ್ನೇನು ಬೇಕಾಗಿಲ್ಲ, ನನಗೆ ದೇವರೆಲ್ಲ ಕೊಟ್ಟಿದ್ದಾನೆ, ಚೆನ್ನಾಗಿದ್ದೀನಿ.
ಅದು ಯಾವುದೋ ಒಂದು ಜನ್ಮದ ಅನುಬಂಧ ಬಿಡಿ.
ಅನುಬಂಧ ಇದು ನನಗೇನು ಗೊತ್ತಾ ಸರ್, ನಾನು ಇದು ಅಂದ್ಕೊಂಡಿದ್ದೀನಿ, ಈ ಸಂಗೀತದ ಸಂಬಂಧ ನನ್ನ ಗುರು ನನ್ನ ಸ ಅನುಬಂಧ ಸರ್.
<laughs> ಹ್ಞೂ ಹ್ಞೂ
ನಾನು ರಿಯಲ್ ಹೇಳ್ತೀನಿ ಅದು. ಯಾಕೆಂದರೆ ಅವರು ಚೆನ್ನಾಗಿದ್ದಿದ್ರು ಬಹುಶಃ ನಾನು ಅಷ್ಟು ಇದರಲ್ಲಿ ಇದ್ಬಿಡವು ನಾವು.
ಹೌದು ಹೌದು ಹೌದು.
ನೀವು ಏನೂ ತಪ್ಪೇ ಮಾಡಲಿಲ್ಲ ಅವಯ್ಯ, ಅವರು ಮಾಡಿದ ತಪ್ಪ, ಅವರು ಧರ್ಮ ಅದು, ಆ ಕಲೆ ಅನ್ನೋದು, ಆ ಸಂಗೀತ ಜ್ಞಾನ ಅವ್ರು ಪಡೆದಂಥ ಇದು, ಅದನ್ನು ಅವ್ರನ್ನ ಯಾರು ನೀವು ನೌಷದ್ ಅವ್ರನ್ನ ಅವ್ರನ್ನ ಇದು ಮಾಡೋಕ್ಕಾಗುತ್ತಾ, ವಿಶ್ವನಾಥನ್ ರಾಮಮೂರ್ತಿ ಅವ್ರನ್ನ ಇದು ಮಾಡೋಕ್ಕಾಗುತ್ತಾ?
ಹ್ಞೂ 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 ಹ್ಞೂ
ಅದರಿಂದ ನಾನು ಅವ್ರನ್ನ ಯಾರೂ ತಪ್ಪು ಮಾಡೋದಲ್ಲ, ಅವ್ರೇನೋ ತಪ್ಪುಗಳು ಅವರು ಸ್ವಯಂಕೃತ ಅಪರಾಧಗಳು ಇದ್ದೇ ಇರ್ತವೆ.
ಹ್ಞೂ.